ಸ್ನೇಹವು ತಂದ ತಂಗಾಳಿ ರಂಗು ಹೋಳಿ.
ಸ್ಯಾಂಡಲ್ವುಡ್ನ ಸ್ವೀಟ್ ಎಂದೇ ಕರೆಸಿಕೊಳ್ಳುತ್ತಿರುವ Radhika kumaraswamy ಕೆಲಕಾಲ ಸಿನಿಮಾದಿಂದ ದೂರವಿದ್ರು. ಅಲ್ಲೊಂದು ಇಲ್ಲೊಂದು ಸಿನಿಮಾ ಮಾಡ್ತಾ ಸುದ್ದಿಯಲ್ಲಿದ್ರು. ಆಗಾಗ ಸೋಷಿಯಲ್ ಮೀಡಿಯಾದಲ್ಲೂ ಸದ್ದು ಮಾಡ್ತಾ ಇರ್ತಾರೆ. ವಯಸ್ಸು ಮೂವತ್ತೇಳು ಆಸುಪಾಸಾದರೂ ಹದಿನಾಲ್ಕು ವರ್ಷದ ಮಗಳು ಶಮಿಕಾಳ ಅಮ್ಮನಾದರೂ ರಾಧಿಕಾ ಅವರ ಬ್ಯೂಟಿ ಇನ್ನೂ ಕಡಿಮೆಯಾಗೇ ಇಲ್ಲ. ಮಗುವಾದ ಮೇಲೆ ಇನ್ನಷ್ಟು ಹಾಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪ ವರ್ಷ ಬ್ರೇಕ್ ತೆಗೆದುಕೊಂಡಿದ್ದ ನಟಿ ಮತ್ತೆ ಕಮ್ ಬ್ಯಾಕ್ ಆಗಿದ್ರು. ಇವರು ನಟಿಸ್ತಾ ಇರುವ ಎರಡು ಸಿನಿಮಾಗಳು ರಿಲೀಸ್ ಆಗಬೇಕಾಗಿದೆ. ಭೈರಾದೇವಿ ಸಿನಿಮಾದಲ್ಲಿ ನಟಿಸಿದ್ದು ಸದ್ಯ ಅದು ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ. ಇನ್ನೊಂದು ಸಿನಿಮಾ ಅಜಾಗ್ರತ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರೆಡಿ ಆಗ್ತಾ ಇದೆ. ಏಳು ಭಾಷೆಗಳಲ್ಲಿ ಸಿನಿಮಾ ಬಿಡುಗಡೆಯಾಗಲಿದೆ ಎಂದು ಮುಹೂರ್ತ ಸಂದರ್ಭದಲ್ಲಿ ಈ ಹಿಂದೆಯೇ ತಿಳಿಸಲಾಗಿತ್ತು. ರಾಧಿಕಾ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಳ್ಳುವುದು ಅಪರೂಪ. ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಅದ್ಭುತವಾದ ಡ್ಯಾನ್ಸ್ ಮಾಡಿ ನಟಿ ಗಮನ ಸೆಳೆದಿದ್ರು. ಇದೇ ರೀತಿ ಹಬ್ಬಗಳ ಸಮಯದಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಇದೀಗ ಹೋಳಿ ಹಬ್ಬದ ಸಂಭ್ರಮದ ಬಗ್ಗೆ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಬಣ್ಣದೋಕುಳಿಯ ವಿಡಿಯೋ ಒಂದನ್ನು ಶೇರ್ ಮಾಡಿದ್ದಾರೆ. ಕಡಲ ತೀರದಲ್ಲಿ Radhika kumaraswamy ಹೋಳಿ ಹಬ್ಬವನ್ನ ಆಚರಿಸಿದ್ದಾರೆ. ಹೋಳಿಯ ಜೊತೆ ಡ್ಯಾನ್ಸ್ ಕೂಡ ಮಾಡಿದ್ದು ಅಭಿಮಾನಿಗಳ ಕಣ್ಣಿಗೆ ತಂಪು ನೀಡಿದೆ. ಬಿಳಿ ಬಣ್ಣದ ಚೂಡಿದಾರ್ ಧರಿಸಿ ಹೋಳಿ ಆಡ್ತಾ ಇರುವ ನಟಿಗೆ ಹೋಳಿಯ ಶುಭಾಶಯಗಳ ಮಹಾಪೂರವೇ ಹರಿದು ಬಂದಿದೆ. ಇನ್ನು ಒಂದಷ್ಟು ಕಮೆಂಟ್ಗಳನ್ನ ಗಮನಿಸಲೇಬೇಕಾಗತ್ತೆ. ಹಲವು ನೆಟ್ಟಿಗರು ಹಾರ್ಟ್ ಎಮೋಜಿ ಹಾಕಿದ್ರೆ ಇನ್ನು ಕೆಲವರು ಈ ಬೀಚ್ ಯಾವುದು ಇರಬಹುದು ಎಂಬ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಕೆಲವರು ನೀವು ದುಬೈನಲ್ಲಿ ಹೋಗಿ ಹೋಳಿ ಆಡಿದ್ದು ನಿಜಾನ ಅಂತ ಕೇಳ್ತಿದ್ದಾರೆ. ಇನ್ನು ಕರಿಮಣಿ ಮಾಲೀಕನಿಗೆ ಬಣ್ಣ ಹಚ್ಚಿದ್ರ, ಅಣ್ಣಂಗೂ ಸ್ವಲ್ಪ ಬಣ್ಣ ಹಚ್ಚಿ ಅಕ್ಕ ಎಂದೆಲ್ಲ ನಟಿಗೆ ಸಖತ್ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದಷ್ಟು ಕಾಲೆಳೆಯುವ ಕಮೆಂಟ್ ಅಂತೂ ಈ ವಿಡಿಯೋಗೆ ಬರ್ತಾನೆ ಇದೆ.